ಹಾಂ ಗೆಳೆಯರೇ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ dboss ಅವರು ಮಂಡ್ಯ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ನಿನ್ನೆ ಎಲ್ಲ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಮಳವಳ್ಳಿಲಾಗಿರ್ಬೋದು, KR ಪೇಟೆಲಾಗಿರ್ಬೋದು, ಇಲ್ಲೆಲ್ಲವೂ ಕೂಡ dboss ಅವರು ಪ್ರಚಾರವನ್ನು ಮಾಡಿದರು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನೋಡಿರ್ಬೋದು, ನಮ್ಮ ರಾಜಕಾರಣಿಗಳು ಹೋದಾಗ ಯಾರೋ ಒಂದು 10 ಜನ, 20 ಜನ, 30 ಜನ ಮಾತ್ರ ಇರ್ತಾರೆ ಅಲ್ಲಿ, ಏನೋ ಅಲ್ಲಿಗೆ ಪ್ರಚಾರಕ್ಕೆ ಬಂದಿರ್ತಾರೆ. ಆದರೆ ನಮ್ಮ dboss ಅವರು ಈ ಮಳವಳ್ಳಿ ಭಾಗಕ್ಕೆ ಹೋದಾಗ ಮತ್ತು KR ನಗರ ಈ ಭಾಗಕ್ಕೆ ಹೋದಾಗ ಜನ ಯಾವ ರೀತಿ ಇದ್ದರು ಅನ್ನೋದನ್ನು ನಾನು ನಿಮಗೆ ಇವಾಗ ಒಂದು ಸಣ್ಣ ಒಂದೇ ಒಂದು ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು ನೀವು ಇವಾಗ. ನಿಜವಾಗ್ಲೂ ಯಾವ ಮಟ್ಟಿಗೆ dboss ಅವರನ್ನು ನೋಡೋಕೆ ಜನ ಸೇರಿದರು ಅಂದರೆ, ಆ ಮಟ್ಟಿಗಿನ ಪ್ರೀತಿಯನ್ನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ dboss ಅವರ ಮೇಲೆ ಜನ ಒಂದು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಯಾಕೆಂದರೆ ಅಂಬರೀಷ್ ಅವ್ರಿಗೆ ಈ ಮಟ್ಟಿಗಿನ ಒಂದು ದೊಡ್ಡ ಪ್ರೀತಿ ಅಭಿಮಾನ ಮಂಡ್ಯ ಜಿಲ್ಲೆಯಲ್ಲಿತ್ತು. ಈಗ ಅದು ಬಿಟ್ಟರೆ ನಮ್ಮ dboss ಅವರಿಗೆ ಈ ಮಟ್ಟಿಗಿನ ಒಂದು ಪ್ರೀತಿಯನ್ನು ನಮ್ಮ ಜನ ತೋರಿಸ್ತಾ ಇದ್ದಾರೆ. ಎಸ್, ನಿಮಗೇನು ಅನ್ನಿಸ್ತಾ ಇದೆ? ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.